ಮುಡಾ ಕೇಸ್ನಲ್ಲಿ ಸಿಎಂ ಪತ್ನಿ ಸಚಿವ ಬೈರತಿಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಇಲ್ಲಿ 10 ದಿನಗಳ ಕಾಲ ಇಡಿ ಸಮನ್ಸ್ಗೆ ತಡೆಯನ್ನು ಕೊಟ್ಟಿದೆ ಧಾರವಾಡದ ಹೈಕೋರ್ಟ್ನ ಪೀಠ. ಮುಂದಿನ ವಿಚಾರಣೆ 20ಕ್ಕೆ ನಿಗದಿಯಾಗಿದೆ ಇದೇ ತಿಂಗಳು. ಧಾರವಾಡ ಪೀಠ ಇಡಿ ಎದುರು ವಿಚಾರಣೆಗೆ ಹಾಜರಾಗುವ ವಿಚಾರದಿಂದನೂ ಕೂಡ ಒಂದು ವಿನಾಯಿತಿಯನ್ನು ಕೊಟ್ಟಿದೆ. ಅದು ಮುಂದಿನ ವಿಚಾರಣೆವರೆಗೂ ಕೂಡ ಮಧ್ಯಂತರ ಆದೇಶ ಇರುತ್ತೆ. ಅಂದರೆ ಏನಾಗುತ್ತೋ ಏನೋ, ಇಡಿ ವಿಚಾರಣೆ ಕರೆದ್ರೆ ಮುಖ್ಯಮಂತ್ರಿಯವರ ಪತ್ನಿ ಆ ವಿಚಾರಣೆಗೆ ಖುದ್ದು ಹೋಗಬೇಕಾಗತ್ತೋ ಏನೋ, ಇದನ್ನು CBI ಕೊಟ್ಟು ಬಿಡ್ತಾರೋ ಏನೋ, ಈ ಥರದ್ದು ಮುಖ್ಯಮಂತ್ರಿಗಳಿಗಾಗಲಿ ಮುಖ್ಯಮಂತ್ರಿಯವರ ಪತ್ನಿಗಾಗಲಿ ಅವತ್ತಿನಿಂದ ಒಂದು ವಿಚಾರ ಕಾಡ್ತಾ ಇತ್ತು. ಇದರ ಮಧ್ಯದಲ್ಲಿಯೇ ಇದೇನು CBI ವಿಚಾರಣೆ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಬಂದಾಗ ಮುಖ್ಯಮಂತ್ರಿಗಳು ನಿರಾಳರಾದರು. ಏನ್ರಿ ಸ್ನೇಹಮಯಿ ಕೃಷ್ಣ, ಏನು ಸುಪ್ರೀಂ ಕೋರ್ಟ್ಗೆ ಏನಾದರೂ ಹೋಗ್ತೀರಾ ಅಂತ ಕೇಳಿದಾಗ ಇಲ್ಲ ಇಲ್ಲ ನಾನು ಹೋಗಲ್ಲ ಅಂತ ಕೂಡ ಸ್ನೇಹಮಯಿ ಕೃಷ್ಣ ಕೂಡ ಮಾತಾಡಿದ್ದಾಯಿತು. ಸ್ನೇಹಮಯಿ ಕೃಷ್ಣ ಸುಪ್ರೀಂ ಕೋರ್ಟ್ಗೆ ಹೋಗ್ತೀರೇನ್ರಿ ಅಂತ ಕೇಳಿದಾಗ ಇಲ್ಲ, ನನಗಂಥ ಉದ್ದೇಶ ಯಾವುದೂ ಇಲ್ಲ, ನಾನು ಬೇರೆ ವಿಚಾರಗಳಿಗೆ ಸ್ವಲ್ಪ ಸ್ವಲ್ಪ ಗಮನ ಕೊಡ್ತೀನಿ ಅನ್ನೋದು ಕೂಡ ಅವ್ರು ಹೇಳ್ತಾ ಇದ್ರು. ಇದರ ಮಧ್ಯೆ ಮುಖ್ಯಮಂತ್ರಿಯವರ ಪತ್ನಿ ಅವರು ಇಡಿ ಮುಂದೆ ಹಾಜರಾಗಬೇಕಾ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ 10 ದಿನಗಳ ಕಾಲ ಇಡಿ ಕೊಟ್ಟಿರ್ತಕ್ಕಂಥ ಸಮನ್ಸ್ಗೆ ತಾತ್ಕಾಲಿಕ ರಿಲೀಫನ್ನು ಧಾರವಾಡದ ಹೈಕೋರ್ಟ್ನ ಪೀಠ ಕೊಟ್ಟಿದೆ. 20ನೇ ತಾರೀಕು ಮತ್ತೆ ವಿಚಾರಣೆ ಇರುತ್ತೆ. ಇನ್ನೊಂದು ಕಡೆ ಮುಂದಿನ ವಿಚಾರಣೆವರೆಗೂ ಕೂಡ ಮಧ್ಯಂತರ ಆದೇಶ ಮುಂದುವರಿತಾ ಇರುತ್ತೆ. ಕೋರ್ಟ್ನಲ್ಲಿ ಇಡಿ ಸಮನ್ಸನ್ನೇ ಮುಖ್ಯಮಂತ್ರಿಯವರ ಪತ್ನಿ ಸಚಿವ ಬೈರತಿ ಸುರೇಶ್ ಕ್ವಶನ್ ಮಾಡಿದ್ರು. ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರ ಪರವಾಗಿ ಸಂದೇಶ್ ಚೌಟ ಇವತ್ತು ವಾದವನ್ನು ಮಾಡಿದರು. ಸಚಿವ ಬೈರತಿ ಸುರೇಶ್ ಪರವಾಗಿ ಹಿರಿಯ ವಕೀಲ CV Nagesh ವಾದವನ್ನು ಮಂಡಿಸ್ತಾರೆ. ಇಡಿ ಪರವಾಗಿ ಸಾಲಿಸಿಟರ್ ಜನರಲ್ ಅರವಿಂದ್ ಕಾಮತ್ ವಾದವನ್ನು ಮಂಡಿಸ್ತಾರೆ. ಆಕ್ಷೇಪಣೆ ಸಲ್ಲಿಸುವುದಕ್ಕೆ ಇಡಿಗೆ ಒಂದು ವಾರ ಕಾಲದ ಕಾಲಾವಕಾಶವನ್ನು ಕೂಡ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಕೊಟ್ಟಿದ್ದಾರೆ ಇಲ್ಲಿ. ಆಯಿತು, ಹಾಗಾದರೆ ಸಂದೇಶ್ ಚೌಟ ಮುಖ್ಯಮಂತ್ರಿಯವರ ಪತ್ನಿಯ ಪರವಾಗಿ ವಾದವನ್ನು ಮಾಡಿದ್ರಲ್ಲ, ಅವರೇನು ಹೇಳಿದ್ರು? ಸಂದೇಶ್ ಚೌಟ ಅವರ ವಾದ ಏನು ಅಂತ ಹೇಳಿದ್ರೆ, ನೋಡಿ ಸ್ವಾಮಿ, ಈಗ ಇಡಿ ಯಾವಾಗ ಎಂಟ್ರಿ ಆಗುತ್ತೆ ಸ್ವಾಮಿ? PMLA act ಪ್ರಕಾರ ಇಡಿ ಕೆಲಸ ಮಾಡುತ್ತಲ್ವಾ, Prevention of Money Laundering Act ಅಂತ ಹೇಳಿ. ಅಂದರೆ ಒಂದೆಡೆಯಿಂದ ಇನ್ನೊಂದೆಡೆಗೆ ಅಕ್ರಮ ಮಾರ್ಗದ ಮೂಲಕ ಬ್ಯಾಂಕ್ನ ಟ್ರಾನ್ಸಾಕ್ಷನ್ ಅಲ್ಲದೆ, ಬ್ಯಾಂಕ್ ಟ್ರಾನ್ಸಾಕ್ಷನ್ನು, ಡಿಜಿಟಲ್ ಪೇಮೆಂಟು, ಆ ರೀತಿ ಯಾವುದೇ ಮಾರ್ಗವನ್ನು ಬಳಸಿಕೊಳ್ಳದೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅಕ್ರಮವಾಗಿ ಹಣ ಯಾವಾಗ ಹೋಗುತ್ತಲ್ಲ, Prevention of Money Laundering Act, ಹಣವನ್ನೇ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ರವಾನಿಸುವುದನ್ನು ತಡೆಯುವಂತಹ ಕಾಯ್ದೆ ಅಂತ ಅಲ್ವಾ? ಸೊ ಹೀಗಿದ್ದಾಗ ಆ ಥರದ್ದು ಹಣ ಸಿಗಬೇಕಾಗಿತ್ತಲ್ಲ ಇಲ್ಲಿ. ಎಲ್ಲಾದರೂ ಹಣ ವಶಪಡಿಸ್ಕೊಂಡಿದ್ದಾರಾ? ಸಿಕ್ಕಿದೆಯಾ? ಅಕ್ರಮ ಹಣ ದಾಸ್ತಾನು ಪತ್ತೆ ಆಗಿಬಿಟ್ಟಿದೆಯಾ? ಇಲ್ಲ. ಅಕ್ರಮ ಹಣವೇ ಇಲ್ಲಿ ವರ್ಗಾವಣೆ ಆಗದೇ ಇರುವುದರಿಂದ ಇಡಿ ತನಿಖೆನೇ ಸರಿಯಲ್ಲ ಅಂತ ಅನ್ನಿಸ್ತಾ ಇಲ್ವೇ? ಈಗಾಗಲೇ ತನಿಖೆ ನಡೆದಿರುವ ಬಗ್ಗೆನೇ ಇಡಿ ಎರಡನೇ ತನಿಖೆ ಮಾಡ್ತಾ ಇದೆ. ಲೋಕಾಯುಕ್ತ ತನಿಖೆ ಮಾಡ್ತಾ ಇದ್ರು, ನಿವೃತ್ತ ನ್ಯಾಯಮೂರ್ತಿಗಳು ತನಿಖೆ ಮಾಡ್ತಾ ಇದ್ರು. ಆ ತನಿಖೆ ಬಗ್ಗೆನೇ ಇಡಿ ಇನ್ನೊಂದು ತನಿಖೆ ಮಾಡೋದು, ಎರಡನೇ ತನಿಖೆ. ಇದನ್ನು ಮಾಡೋಕ್ಕೆ ಬರಲ್ವಲ್ಲ.
ಅಕ್ರಮ ಹಣದ ಗಳಿಕೆ ಇದ್ದಾಗ ಮಾತ್ರ ಇಡಿಗೆ ಅಧಿಕಾರನೂ ಇರುತ್ತೆ, ಕೆಲಸನೂ ಇರುತ್ತೆ. ಆಗ ಮಾತ್ರ ಅವರು ಅದನ್ನು ಜಾರಿ ಸರ್ಚ್ ಮಾಡಬಹುದು. ಅಂದರೆ ಆಗ ಅದನ್ನು ಜಾರಿ ಮಾಡಿಕೊಂಡು ಅವರು ಶೋಧ ಮಾಡಬಹುದು, ಮುಟ್ಟುಗೋಲು ಹಾಕಬಹುದು, ಸೀಸ್ ಕೂಡ ಮಾಡಬಹುದು. ನಟೇಶ್ ಕೇಸಲ್ಲಿ ಸರ್ಚ್ ಸೀಸ್ ರದ್ದುಪಡಿಸಲಾಗಿದೆ. ಇಡಿ ಕಾನೂನನ್ನು ಉಲ್ಲಂಘನೆ ಮಾಡಿದೆ. ಇಡಿ ಸರ್ಚ್ ಮತ್ತು ಸೀಸ್ನಲ್ಲಿ ಯಾವುದೇ ದಾಖಲೆನೇ ಇಲ್ಲಿವರೆಗೂ ಅವ್ರು ಸಿಕ್ಕಿಲ್ಲ. ಇನ್ನು ಕರೆದು ಕರೆದು ವಿಚಾರಣೆ ಮಾಡೋಕ್ಕೇನಿದೆ? ಹಣವೇ ಸಿಕ್ಕಿಲ್ಲ, ಅಲ್ಲಿ ನಗದು ಯಾವುದನ್ನು ಮುಟ್ಟುಗೋಲು ಹಾಕಿಲ್ಲ ಅಂದಮೇಲೆ ಇಡಿ ವಿಚಾರಣೆ ಮಾಡೋಕ್ಕೇನಿದೆ? ಏನು ಸಿಗದೆ ಇಡಿ DB Natesh mobile ಅವ್ರನ್ನ DB Natesh ಇದ್ರಲ್ಲ, ಅವ್ರ ಮೊಬೈಲ್ ಫೋನನ್ನೇ ಸೀಸ್ ಮಾಡ್ಕೊಂಡು ಹೋಗಿದ್ರು. ಇಡಿ ಸಮನ್ಸ್ ನೀಡ್ತಕ್ಕಂಥ ಮುನ್ನ ಪ್ರಕ್ರಿಯೆಯನ್ನು ಪಾಲಿಸಿಯೇ ಇಲ್ಲ. ಅಕ್ರಮ ಹಣ ವರ್ಗಾವಣೆ ತಡೆಯೋದಕ್ಕೆ PMLA ಕಾಯ್ದೆ ತರಲಾಗಿದೆ. ಇಲ್ಲಿ ಮಾದಕ ದ್ರವ್ಯ ಸಾಗಾಟದಂತಹ ಹಣ ಆರ್ಥಿಕತೆಗೆ ಯಾವುದೇ ಕಾರಣಕ್ಕೂ ಬರಬಾರದು, ಹೀಗಾಗಿ PMLA ತರಲಾಗಿದೆ ಇಲ್ಲಿ. ಆದರೆ ಇಡಿ ಅದನ್ನು ಎಲ್ಲ ಕೇಸ್ಗೂ ಅನ್ವಯಿಸ್ತಾ ಇದೆ. ಅನುಸೂಚಿತ ಅಪರಾಧದಿಂದ ಅಕ್ರಮ ಹಣ ಗಳಿಸಿರಬೇಕು, ಆದರೆ ಅಂತಹ ಯಾವುದೇ ಪ್ರಕ್ರಿಯೆಗಳು ಈ ಕೇಸಲ್ಲಿ ನಡೆದೇ ಇಲ್ಲ. ಆಯಿತು, ಇನ್ನು ಬೈರತಿ ಸುರೇಶ್ ಪರವಾಗಿ CV Nagesh ನಿಂತಿದ್ರು ವಾದವನ್ನು ಮಂಡಿಸೋಕ್ಕೆ. ಇಡಿ ಅಧಿಕಾರಿಗಳು ನಮೂನೆಯೊಂದನ್ನು ಕಳಿಸಿದ್ದಾರೆ. ಇದರಲ್ಲಿ ಬೈರತಿ ಕುಟುಂಬದವರು, ಉದ್ಯೋಗಿಗಳು ಇತರರ ವಿವರವನ್ನು ಕೇಳಿಬಿಟ್ಟಿದ್ದಾರೆ ಅವರು. ಇದು ಅವರ ಖಾಸಗಿತನದ ಸ್ಪಷ್ಟ ಉಲ್ಲಂಘನೆ ಆಗಲ್ವೇ? ಇಲ್ಲಿ ಬೈರತಿ ಸುರೇಶ್ ಅಂತ ಹೇಳಿದ್ರೆ ಅವ್ರ ಹೆಂಡತಿದು, ಮಕ್ಕಳದು, ಕುಟುಂಬದವ್ರದ್ದು, ಇವ್ರ ವಿವರಗಳು, ಉದ್ಯೋಗಿಗಳು, ಏನಕ್ಕೆ ಇವ್ರಿಗೆ ವಿವರ ಬೇಕದು? ಅವರ ಪ್ರೈವಸಿ ಉಲ್ಲಂಘನೆ ಮಾಡ್ದಂಗೆ ಆಗಲ್ವಾ? 14 ಸೈಟ್ ಹಂಚಿಕೆಗೂ ಬೈರತಿ ಸುರೇಶ್ಗೂ ಸಂಬಂಧನೇ ಇಲ್ಲ. ಏನು ಸಂಬಂಧ ಇದಕ್ಕೂ ಬೈರತಿ ಸುರೇಶ್ ಅವ್ರಿಗೂ? ಮುಡಾದಲ್ಲಿ ಬೈರತಿ ಸುರೇಶ್ ಯಾವುದೇ ಹುದ್ದೆಯನ್ನು ವಹಿಸಿಕೊಂಡೇ ಇಲ್ಲ. ಇದರಿಂದ ಇಡಿ ಸಮನ್ಸೇ ಕಾನೂನು ಬಾಹಿರ ಆಗಿಬಿಡುತ್ತೆ. 2023ರಲ್ಲಷ್ಟೇ ಬೈರತಿ ಸುರೇಶ್ ನಗರಾಭಿವೃದ್ಧಿ ಮಿನಿಸ್ಟರ್ ಆಗಿರೋದು. ಮುಡಾ ಮಾಜಿ ಆಯುಕ್ತ ನಟೇಶ್ ವಿರುದ್ಧವಾಗಿ ಇಡಿ ಸಮನ್ಸನ್ನು ಹೈಕೋರ್ಟೇ ರದ್ದು ಮಾಡಿದೆ. ನಟೇಶ್ ವಿರುದ್ಧದ ಶೋಧನೆ ಜಪ್ತಿ ಕ್ರಮ ರದ್ದುಪಡಿಸಲಾಗಿದೆ. ಹೈಕೋರ್ಟ್ ಇಡಿ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೂ ಸ್ವಾತಂತ್ರ್ಯವನ್ನು ಕೊಟ್ಟುಬಿಟ್ಟಿದೆ. ಬೈರತಿ ಸುರೇಶ್ ಪಾತ್ರದ ಬಗ್ಗೆ ಸಮನ್ಸ್ ಯಾವುದೇ ಉಲ್ಲೇಖನೇ ಮಾಡಿಲ್ಲ ಈ ಸಮನ್ಸ್ನಲ್ಲಿ. ಇಡಿ ಯಾವುದೇ ಕಾರಣವನ್ನೇ ಕೊಡದೇ ಇರೋದು, ಸಮನ್ಸನ್ನು ಜಾರಿ ಮಾಡೋದು ಏನರ್ಥ ಇದಕ್ಕೆ? ತಂಗಿ, ಮಗಳು, ಅಳಿಯ, ಸಂಬಂಧಿಗಳ ಬ್ಯಾಂಕ್ ಅಕೌಂಟ್ ಕೇಳಿಬಿಟ್ಟಿದ್ದಾರೆ ಇವರು. ಇನ್ನು ಮೊಮ್ಮಕ್ಕಳಿಲ್ಲ, ಮೊಮ್ಮಕ್ಕಳು ಇದ್ದುಬಿಟ್ಟಿದ್ರೆ ಮೊಮ್ಮಕ್ಕಳು ಡೀಟೇಲ್ಸ್ ಕೊಟ್ಬಿಟ್ಟಿರಿ ಕೊಡಿ ಅಂತ ಕೇಳಿಬಿಡ್ತಾ ಇದ್ರು ಇವರು ಅಂತ ಅವರೊಂದು ಕಡೆ ವಾದವನ್ನು ಮಾಡಿದ್ದಾರೆ. ಆಯಿತು, ಇಡಿ ಪರವಾಗಿ ಸಾಲಿಸಿಟರ್ ಜನರಲ್ ಅವರ ವಾದ, ಇಡಿ ಸಮನ್ಸ್ ಜಾರಿ ಮಾಡಿದಾಗ ಹೈಕೋರ್ಟ್ ಯಾವುದೇ ಕಾರಣಕ್ಕೂ ಮಧ್ಯಪ್ರವೇಶ ಮಾಡಬಾರ್ದು, ಈ ಬಗ್ಗೆ ಸುಪ್ರೀಂ ಕೋರ್ಟ್ ತೀರ್ಪೇ ಇದೆ. ಆರೋಪಿಗೆ ಸಮನ್ಸ್ ಜಾರಿಗೊಳಿಸಬೇಕೆಂಬ ನಿಯಮ ಇಲ್ಲವೇ ಇಲ್ಲ, ಸಮನ್ಸ್ ಜಾರಿನೇ ಮಾಡಬೇಕು ನಾವು, ಆಮೇಲೆ ವಿಚಾರಣೆ ಮಾಡಬೇಕು ಅಂತ ರೂಲ್ಸೇ ಇಲ್ಲ ಅಂತ ಅವರು ಕೂಡ ಒಂದು ಕಡೆ ವಾದವನ್ನು ಮಂಡಿಸಿದ್ದಾರೆ.